ಸೊ ವೀಕ್ಷಕರೇ, welcome back to another video. Daali Dhananjay ಅವ್ರ ಮದುವೆ ಅದ್ದೂರಿಯಾಗಿ ಆಯಿತು. ನಿನ್ನೆ ರಿಸೆಪ್ಷನ್ ಆಯಿತು, ಇನ್ನಿಲ್ಲಿ ಮದುವೆ ಕೂಡ ಆಗಿದೆ ಇವತ್ತ. ನೀವು ನೋಡಿರ್ಬೋದು, ಇಲ್ಲಿ ಸುಮಾರು ಜನ ಸೆಲೆಬ್ರಿಟಿಗಳು ಕೂಡ ಬಂದರು. ಮತ್ತೆ ಇಲ್ಲಿ ಅಭಿಮಾನಿಗಳಿಗೂ ಕೂಡ ಬನ್ನಿ ಅಂತಂದ್ಬಿಟ್ಟು ಇಲ್ಲಿ ಆಮಂತ್ರಣವನ್ನ ನೀಡಿದ್ರು daali dhananjay ಅವರು. ಇನ್ನು daali dhananjay ಅವ್ರನ್ನ ಯಾರ್ಯಾರು ಇಷ್ಟಪಡ್ತಾರೋ ಅವರೆಲ್ಲರೂ ಕೂಡ ಇಲ್ಲಿ ರಿಸೆಪ್ಷನ್ಗೆ ಹೋಗಿದ್ರು. ನಿಮ್ಮೆಲ್ರಿಗೂ ಕೂಡ ಗೊತ್ತಿರೋ ವಿಚಾರಣೆ, ಇಲ್ಲಿ ನಾವು ಯಾರನ್ನ ಇಷ್ಟಪಡ್ತೀವೋ ಅವ್ರ ಜೊತೆ ಇಲ್ಲಿ ಸೆಲ್ಫಿ ತಗೊಳಕ್ಕೆ ತುಂಬಾನೇ ಇಲ್ಲಿ ಕಾತರದಿಂದ ಕಾಯ್ತಾ ಇರ್ತೀವಿ. ಇನ್ನಿಲ್ಲಿ ಮದುವೆ ರಿಸೆಪ್ಷನ್ ಅಲ್ಲಿ ನಿನ್ನೆ ಇಲ್ಲಿ ಹಲವಾರು ಅಭಿಮಾನಿಗಳು daali dhananjay ಅವ್ರ ಜೊತೆ ನಿಂತ್ಕೊಂಡು ಇಲ್ಲಿ ಫೋಟೋ ಕೂಡ ತೆಗೆಸ್ಕೊಂಡಿದ್ದಾರೆ ಕೆಲವೊಬ್ರು. ಇಲ್ಲಿ ಸಿಕ್ಕಾಪಟ್ಟೆ ಕ್ರೌಡ್ ಇದ್ದ ಕಾರಣ ಇಲ್ಲಿ ಸ್ವಲ್ಪ ಜನಕ್ಕೆ ಸೆಲ್ಫಿ ಕೂಡ ಕೊಡಕ್ಕಾಗಿಲ್ಲ. ಇಲ್ಲಿ ಅಭಿಮಾನಿಗಳು ಒಬ್ಬರಾದ್ಮೇಲೆ ಒಬ್ರು ಬರ್ಬೇಕಾದ್ರೆ ನಿಮ್ಗೆ ಗೊತ್ತಿರೋ ವಿಚಾರ, ಸೆಕ್ಯೂರಿಟಿ ಅಂತೂ ಇದ್ದೇ ಇರ್ತಾರೆ. ಇಲ್ಲಿ ಸೆಕ್ಯೂರಿಟಿಗಳು ಇಲ್ಲಿ ಅಭಿಮಾನಿಗಳೊಂದಿಗೆ ಸಿಕ್ಕಾಪಟ್ಟೆ ರ್ಯಾಶ್ ಆಗಿ ನಡ್ಕೊಂಡಿದ್ದಾರೆ. ಅವ್ರನ್ನ ಸ್ವಲ್ಪ ದೂಡಿದ್ದಾರೆ, ತಳ್ಳಿದ್ದಾರೆ. ತಳ್ಳಿರೋ ಕಾರಣ ಇಲ್ಲಿ daali dhananjay ಅವರು ಸೆಕ್ಯೂರಿಟಿಗಳಿಗೆಲ್ಲ ಬೈದಿದ್ದಾರೆ. ನೀವು ನೋಡ್ಬೋದು, ಮುಂದ್ಗಡೆ ನಾನೊಂದು ವಿಡಿಯೋ ಬೀಟ್ ಕೂಡ ಹಾಕಿದ್ದೀನಿ. ಇಲ್ಲಿ daali dhananjay ಅವರು ಸಿಕ್ಕಾಪಟ್ಟೆ ಕೋಪ ಮಾಡ್ಕೊಂಡು ಆ ಒಂದು ಹುಡುಗಿ ಮೇಲೆ ಕೂಡ ಇಲ್ಲಿ ರೇಗಿದ್ದಾರೆ. ಅವರಲ್ಲಿ ಅಭಿಮಾನಿ ಅಲ್ಲ, ಇನ್ನಿಲ್ಲಿ ನಿಮಗೆ ಗೊತ್ತಿರೋ ವಿಚಾರ, ಸೆಕ್ಯೂರಿಟಿ ಅಂತಂದ್ಮೇಲೆ ಇಲ್ಲಿ ಹುಡುಗರು ಕೂಡ ಇರ್ತಾರೆ, ಹುಡುಗಿರು ಕೂಡ ಇರ್ತಾರೆ. ಇಲ್ಲಿ ಹುಡುಗಿ ಅಂತ ಕೂಡ ನೋಡಿದೆ ಇಲ್ಲಿ daali dhananjay ಅವರು ಹೇಳಿದ್ದಾರೆ, ಅಷ್ಟೊಂದು ರ್ಯಾಶ್ ಆಗಿ ರೂಡ್ ಮಾಡಬೇಡಿ, ಯಾಕಂತಂದ್ರೆ ಅವರೆಲ್ಲ ಅಭಿಮಾನಿಗಳು ಅಂತಂದ್ಬಿಟ್ಟು ಇಲ್ಲಿ daali dhananjay ಅವರು ಹೇಳಿದ್ದಾರೆ. ಇನ್ನಿಲ್ಲಿ ಅವರು ಕೂಡ ಸ್ವಲ್ಪ ರ್ಯಾಶ್ ಆಗಿ ನಡ್ಕೊಂಡಿದ್ದಾರೆ ಅಂತ ಹೇಳ್ಬೋದು. ಏನಕ್ಕೆ ಅಂತಂದ್ರೆ ಒಂದು ಮದುವೆ ಸಮಾರಂಭ ಅಂತಂದ ಮೇಲೆ ಇಲ್ಲಿ ಯಾವ ರೀತಿ ಇರಬೇಕು, ಬಟ್ ಎಲ್ಲ ಜನ ಕ್ರೌಡ್ ಆಗಿರೋ ಕಾರಣ ಇಲ್ಲಿ daali dhananjay ಅವರು ಅಭಿಮಾನಿಗಳಿಗೆ ಇಲ್ಲಿ ಹರ್ಟ್ ಆಗಬಾರ್ದು ಅನ್ನೋ ಕಾರಣಕ್ಕೆ ಅವ್ರ ಸೆಕ್ಯೂರಿಟಿಗಳಿಗೆ ಇಲ್ಲಿ daali dhananjay ಅವರೇ ಸ್ವಲ್ಪ ರ್ಯಾಶ್ ಆಗಿ ಅವ್ರ ಹತ್ರ ಮಾತಾಡಿದ್ದಾರೆ. ಸೊ ವೀಕ್ಷಕರೇ, ಈಗ daali dhananjay ಅವ್ರ ಮದುವೆ ಅದ್ದೂರಿಯಾಗಿ ಆಗಿದೆ. ಎಲ್ಲರೂ ಕೂಡ ಶುಭ ಹಾರೈಸೋಣ. ಇನ್ನಿಲ್ಲಿ daali dhananjay ಅವ್ರ ಮದುವೆಗೆ ನೀವೇನ ಹೋಗಿದ್ರೆ daali dhananjay ಅವ್ರ ಮದುವೆ ನೋಡಿ ನಿಮಗೇನು ಅನಿಸ್ತು ಅನ್ನೋದನ್ನ ಮಿಸ್ ಮಾಡದೆ ಕಮೆಂಟ್ ಮೂಲಕ ತಿಳಿಸಿ. ಮುಂದಿನ ವಿಡಿಯೋದೊಂದಿಗೆ ಮತ್ತೆ ಸಿಗೋಣ. ಜೈ ಹಿಂದ್, ಜೈ ಕರ್ನಾಟಕ.